ಹಿಂದುತ್ವದ ವಿಚಾರ ಹಿಂದಕ್ಕೆ ಸರಿಸಿ ಜಾತಿ ವಿಚಾರ ಒಳ ಒಪ್ಪಂದದಿಂದ 62ಕ್ಕೆ ಬಂದಿದೆ. ಹೀಗೆ ಮುಂದುವರೆದರೆ ರಾಜ್ಯದಲ್ಲಿ BJP ಇರಲ್ಲ. BJP ಇಷ್ಟು ಹೀನ ಸ್ಥಿತಿಗೆ ಬರಲು yadiyurappa ಸಹ ಕಾರಣ ಎಂದು ಪಕ್ಷೇತರ ಅಭ್ಯರ್ಥಿ ಮಾಜಿ ಸಚಿವ KS Eshwarappa ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. shivamogga ದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ವಿಜಯೇಂದ್ರ ಕೆಲವು ಸೊಕ್ಕಿನ ಮಾತನಾಡಿದ್ದಾರೆ. ವಿಜಯೇಂದ್ರ ಇನ್ನೂ ಎಳಸು, ಹಿರಿಯರ ಬಗ್ಗೆ ಹೇಗೆ ಮಾತನಾಡಬೇಕು ಗೊತ್ತಿಲ್ಲ. ತಪಸ್ಸಿನ ರೀತಿಯಲ್ಲಿ ಪಕ್ಷ ಕಟ್ಟಿಕೊಂಡು ಬಂದಿದ್ದೇವೆ. ಸತ್ಯ ಹೇಳಿದರೆ ಸಿಟ್ಟು ಬರುತ್ತೆ. ಎಲ್ಲಿ ಬೇಕು ಅಲ್ಲಿ ಕಾಂಗ್ರೆಸ್ ಜೊತೆ ರಾಜಕೀಯ ಹೊಂದಾಣಿಕೆ ಮಾಡಿಕೊಂಡಿಲ್ವಾ? BJP ನಾನಿದ್ದಿದ್ರೆ ಈ ಪ್ರಶ್ನೆಗಳನ್ನು ಕೇಳಲು ಆಗುತ್ತಿರಲಿಲ್ಲ. ನಿರೀಕ್ಷೆಗೂ ಮೀರಿ ನನಗೆ ಬೆಂಬಲ ಸಿಗ್ತಾ ಇದೆ. ಚುನಾವಣೆ ಇವತ್ತೇ ನಡೆದರೆ 1 ಲಕ್ಷ ಲೀಡ್ನಲ್ಲಿ ಗೆಲ್ಲುತ್ತೇನೆ. ಸಾಕಷ್ಟು ಹಣ ಖರ್ಚು ಮಾಡಿ ಕಷ್ಟಪಟ್ಟು ವಿಜಯೇಂದ್ರ ಗೆದ್ದಿದ್ದಾರೆ. ಬರೇ ಮುಖ ಇಟ್ಟುಕೊಂಡು ಹೊರಟ್ರೆ ಜನಮತ ಕೊಡ್ತಾರೆ. ಅಪ್ಪ ಮಕ್ಕಳಿಂದ ಪಕ್ಷ ಮುಕ್ತ ಮಾಡಿ ಸಾಮೂಹಿಕ ನಾಯಕತ್ವದಲ್ಲಿ ಪಕ್ಷ ಬೆಳೆಯಬೇಕು. yadiyurappa ನನಗೆ ಆದರ್ಶ ವ್ಯಕ್ತಿ ಅಲ್ಲ, ಮೋದಿ ನನಗೆ ಆದರ್ಶ. ಪಕ್ಷ ಶುದ್ಧೀಕರಣ ಆಗಬೇಕು, ಅದು ನನ್ನ ಕನಸು ಎಂದರು.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೇರವಾಗಿ ಶಿಕಾರಿಪುರದಲ್ಲಿ ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ದರು ಅನ್ನೋದನ್ನು ಸ್ವತಃ ಕಾಂಗ್ರೆಸ್ಸಿಗರು, ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಅವರೆಲ್ಲ ಮಾತಾಡಿದ್ದು ನಮಗೆಲ್ಲ ಗೊತ್ತಿದೆ. ಕಾಂಗ್ರೆಸ್ಸಿನ ಒಳ ಒಪ್ಪಂದ ಮಾಡಿಕೊಂಡಿದ್ದಕ್ಕೋಸ್ಕರ ಒಬ್ಬ ಸಾದರ್ ಲಿಂಗಾಯತದ ನಾಗರಾಜ್ ಗೌಡ ಸೋತರು, ಇನ್ನೊಬ್ಬ ಹಿಂದುಳಿದ ವರ್ಗದ ಗುಣಿ ಮಹಾಂತೇಶ್ ಕೂಡ ಸೋತರು. ಈ ಒಳ ಒಪ್ಪಂದ ಮಾಡಿಕೊಂಡು ತಿಣುಕಿ ತಿಣುಕಿ ಯಡಿಯೂರಪ್ಪನವ್ರ ಮಗ ವಿಜಯೇಂದ್ರ ಗೆದ್ದರು. ಈ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಜೊತೆಗೆ ಯಡಿಯೂರಪ್ಪನವರು shivamogga ಲೋಕಸಭಾ ಕ್ಷೇತ್ರದಲ್ಲಿ ಒಳ ಒಪ್ಪಂದ ಮಾಡಿಕೊಂಡಿದ್ದಾರೆ. ಹಾಗಾಗಿ ಬಹಳ ಒಬ್ಬ ಶಕ್ತಿಹೀನ ಅಭ್ಯರ್ಥಿನ ತಂದು ಹಾಕ್ಕೊಂಡಿದ್ದಾರೆ ಅನ್ನೋದನ್ನು ಅನೇಕ ಕಾಂಗ್ರೆಸ್ಸಿಗರೇ ನನ್ನ ಹತ್ರ ನೇರವಾಗಿ ಮಾತಾಡಿದ್ದಾರೆ. ಅದಕ್ಕೋಸ್ಕರ ಅವರು ನಾವು ಯಾವ ಕಾರಣಕ್ಕೂ ಕೂಡ ರಾಘವೇಂದ್ರಂಗೆ ಓಟ್ ಕೊಡಲ್ಲ, ಶಕ್ತಿಹೀನ ಕಾಂಗ್ರೆಸ್ ಅಭ್ಯರ್ಥಿ ಆಗಿರೋದ್ರಿಂದ ನಾವು ನಿಮಗೇ ಓಟ್ ಕೊಡ್ತೀವಿ ಅಂತ ಕಾಂಗ್ರೆಸ್ಸಿಗರು ಮುಂದೆ ಬಂದಿರೋದು ನಾನು ತುಂಬ ಸಂತೋಷದಿಂದ ಅದನ್ನು ಸ್ವಾಗತ ಮಾಡ್ತೇನೆ.
ನಾನು ಅದಕ್ಕೋಸ್ಕರ ಹೇಳಿದೆ, ಈ ಒಳ ಒಪ್ಪಂದದ ವ್ಯವಸ್ಥೆ ಇದೆಯಲ್ಲ, ಇದು ಭಾರತೀಯ ಜನತಾ ಪಾರ್ಟಿ ಇತಿಹಾಸದಲ್ಲಿ ಇರಲಿಲ್ಲ. ನೇರವಾಗಿ ಕಾಂಗ್ರೆಸ್ಸಿಗೆ ಶೆಡ್ ಹೊಡೆದು ನಾನಿರ್ಬೋದು, ಅನಂತಕುಮಾರ್ ಇರ್ಬೋದು, yadiyurappa ನವ್ರು ಇರ್ಬೋದು, ಅನೇಕ ಹಿರಿಯರ ಪ್ರಯತ್ನದಿಂದ 108 ಸ್ಥಾನದ ತನಕನೂ ನಾವು ಹೋಗಿದ್ವಿ. ಅದು ಎಲ್ಲ ಸಮಾಜದ ಜೊತೆಗೂ ನಾವು ಒಂದಾಗಿದ್ವಿ. ಹಿಂದುತ್ವದ ಜೊತೆಗೆ ರೈತರ ವಿಚಾರವನ್ನು ತಗೊಂಡು ನಾವು ಹೋರಾಟ ಮಾಡಿಕೊಂಡಿದ್ವಿ. ಹಾಗಾಗಿ ರಾಜಕಾರಣದ ಪ್ರಯತ್ನ ಮುಂದುವರಿತು. ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಒಳ ಒಪ್ಪಂದದ ಕಾಂಗ್ರೆಸ್ ಜೊತೆ ಒಳ ಒಪ್ಪಂದದ ಕಾರ್ಯ ಕೂಡ ನಡೀತು. ಹಾಗಾಗಿ 108ರಿಂದ 66 ಸ್ಥಾನಕ್ಕೆ ತಂದು ನಿಲ್ಲಿಸಿದೆ. ಈಗ ಇದು ಹೀಗೆ ಮುಂದುವರೆದ್ರೆ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ದೊಡ್ಡ ಆಘಾತ ಆಗತ್ತೆ ಅನ್ನೋಂಥ ಒಂದೇ ಕಾರಣಕ್ಕೂ ಕೂಡ ನಾನು ಪಕ್ಷೇತರವಾಗಿ ಸ್ಪರ್ಧೆ ನಾನು ಮಾಡಿರೋದು. ಮೊನ್ನೆ yadiyurappa ನವ್ರು ಹೇಳಿಕೆ ಕೊಟ್ಟಿದ್ದಾರೆ, ಈಶ್ವರಪ್ಪ ಹೇಳಿದ ನಾನು ಯಾವುದನ್ನು ಕೂಡ ನಾನು ಅದಕ್ಕೆ ಉತ್ತರ ಕೊಡಲ್ಲ. ನನಗಿದು ಉತ್ತರ ಬೇಕು, ನೀವು ಕೊಡಲ್ಲ ಅಂದರೆ ರಾಜ್ಯದ ಜನ ಬಿಡಲ್ಲ. ಎಲ್ಲೆಲ್ಲಿ ಬೇಕೋ ಅಲ್ಲಿ ಜಾತಿ ರಾಜಕಾರಣ ಮಾಡ್ತಿಲ್ವಾ? ಹಿಂದುತ್ವವನ್ನು ಪಕ್ಕಕ್ಕೆ ಸರಿಸಿಲ್ವಾ? ಕಾಂಗ್ರೆಸ್ ಜೊತೆ ಒಳ ಒಪ್ಪಂದ ಮಾಡ್ಕೊಂಡಿಲ್ವಾ ಅನೇಕ ಕ್ಷೇತ್ರಗಳಲ್ಲಿ? ಸೋಲ್ತಾರೋ ಗೆಲ್ತಾರೋ, ನನಗೆ ಬೇಕಾದಂಥ ವ್ಯಕ್ತಿಗಳಿಗೆ ಟಿಕೆಟ್ ಕೊಡಬೇಕು ಅಂತ ಹಠ ಹಿಡಿದು ಟಿಕೆಟ್ ತೊಗೊಂಡಿಲ್ವಾ? ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಈ ರೀತಿ ಹೀನ ಸ್ಥಿತಿಗೆ ಬರೋದಕ್ಕೆ ನಿಮ್ಮದು ಒಂದು ಪ್ರಮುಖ ಪಾತ್ರ ಅಲ್ವಾ? ಉತ್ತರ ಕೊಡಬೇಕು. ಈಶ್ವರಪ್ಪನವರ ಯಾವುದೇ ಮಾತಿಗೆ ನಾನು ಉತ್ತರ ಕೊಡಲ್ಲ ಅಂದರೆ ಅರ್ಥ ಏನು? ನಾನು ಹೇಳೋದನ್ನು ಸತ್ಯ ಅಂತ ಇಡೀ ರಾಜ್ಯ ಜನ ಹೇಳ್ತಾ ಇದ್ದಾರೆ. ನಿನ್ನೆ ನಾನು shivamogga ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗಿದ್ದೆ. ನಾನು ಎಲ್ಲ ವಕೀಲರು ಹೇಳ್ತಾ ಇದ್ರು, ನೀವು ತಗೊಂಡಿರೋಂಥ ಹೆಜ್ಜೆ ದಿಟ್ಟ ಹೆಜ್ಜೆ, ಇದು ಸರಿ ಇದೆ, ನಿಮ್ಮ ಸಿದ್ಧಾಂತ ಸರಿ ಇದೆ, ನಿಮ್ಮ ಜೊತೆ ನಾವಿರ್ತೇವೆ. ಅವ್ರುಗಳ ಭಾವನೆನ ನಾನು ಇವತ್ತು yadiyurappa ನವ್ರ ಮುಂದೆ ಇಡ್ತಾ ಇರೋದು, ವಕೀಲರ ಭಾವನೆ. ಉತ್ತರ ಕೊಡಲಿ ಅವರು. ಇತ್ಲಾಗೆ ಇಬ್ಬರು ಮಕ್ಕಳು ಇಬ್ಬರು ಹೇಳಿಕೆ ಕೊಟ್ಟಿದ್ದಾರೆ. ಮಾನ್ಯ ರಾಘವೇಂದ್ರರವರು ಈಶ್ವರಪ್ಪ ಏನು ಹೇಳಿದ್ರು ಕೂಡ ನಂಗೆ ಆಶೀರ್ವಾದ ಇದು ಅನ್ನೋ ಮಾತು ಅವ್ರು ಹೇಳಿದ್ದಾರೆ. ವಿಜಯೇಂದ್ರ ಕೆಲವು ಸೊಕ್ಕಿನ ಮಾತಾಡಿದ್ದಾರೆ.
ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಇನ್ನು ಈ ವಿಜೇಂದ್ರ ಎಳಸು, ಏನು ಹೇಳಬೇಕು, ಏನು ಮಾತಾಡಬೇಕು, ಹಿರಿಯರ ಬಗ್ಗೆ ಏನು ಮಾಡಬೇಕು ಗೊತ್ತಿಲ್ಲ. ನಾನು ಹೇಳಿದೆ, yadiyurappa ನವರು, ಅನಂತಕುಮಾರ್ ಅವರು, ನಾನು, ಇನ್ನೂ ಅನೇಕ ಹಿರಿಯರು 35-40 ವರ್ಷ ತಪಸ್ ರೂಪದಲ್ಲಿ ಈ ಪಕ್ಷವನ್ನು ಕಟ್ಕೊಂಡು ಬಂದ್ವಿ. ಈಶ್ವರಪ್ಪ ಬಾಯಿ ಬಂದಂಗೆ ಮಾತಾಡಬಾರ್ದು ಈ ಮಾತನ್ನು ಹೇಳಿದ್ದಾರೆ. ಯಾವಾಗಲೂ ಕೂಡ ಸತ್ಯ ಹೇಳಿದ್ರೆ ಸಿಟ್ಟು ಬರುತ್ತಂತೆ. ಅಪ್ಪ ಮಕ್ಕಳ ಕೈಲಿ ಪಾರ್ಟಿ ಇಲ್ವಾ ಇವತ್ತು? ಎಲ್ಲ ಹಿಂದುತ್ವದ ನಾಯಕರು ಪಕ್ಕಕ್ಕೆ ಸರಿಸಿಲ್ವಾ? ಎಲ್ಲಿ ಬೇಕೋ ಅಲ್ಲಿ ಜಾತಿ ರಾಜಕಾರಣ ಮಾಡ್ತಾ ಇಲ್ವಾ? ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಕಾಂಗ್ರೆಸ್ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿಲ್ವಾ? ಇದಕ್ಕೆ ಉತ್ತರ ಕೊಡಲಿ ವಿಜೇಂದ್ರ, ಇದಕ್ಕೆ ಉತ್ತರ ಕೊಡಲಿ yadiyurappa ನವರು. ಚುನಾವಣೆ ಅಂತಂದ ತಕ್ಷಣ ಇವತ್ತಿಗೂ ನಾನು ಭಾರತೀಯ ಜನತಾ ಪಾರ್ಟಿನೇ, ಪ್ರಶ್ನೆ ಬೇರೆ. ಆದರೆ ಇಡೀ ರಾಜ್ಯದಲ್ಲಿರೋಂಥ ಕಾರ್ಯಕರ್ತರ ಮನಸ್ಸಿನ ಭಾವನೆ ನಾನು ಇಲ್ಲಿ ಇವತ್ತು ಹೇಳ್ತಾ ಇರೋದು ನಿಮ್ಮ ಮುಂದೆ. BJPಯಲ್ಲಿ ಇದ್ದಿದ್ರೆ, ನಾನು ಪಕ್ಷೇತರ ಸ್ಪರ್ಧೆ ಮಾಡದಿದ್ದರೆ ಈ ಪ್ರಶ್ನೆಗಳು ನಾನು ಕೇಳೋಕ್ಕೆ ನೇರವಾಗಿ ಆಗ್ತಿರ್ಲಿಲ್ಲ. ಅದಕ್ಕೋಸ್ಕರ ಎಲ್ಲ ಹಿಂದುತ್ವವಾದಿಗಳು ಕೂಡ ನೋವು ಅನುಭವಿಸ್ಕೊಂಡಿದ್ದಾರೆ ಭಾರತೀಯ ಜನತಾ ಪಾರ್ಟಿದು ಇರೋರು. ಬಸವನಗೌಡ ಪಾಟೀಲ್ ಯತ್ನಾಳ್ ಮಾತ್ರ ಧೈರ್ಯವಾಗಿ ಹೇಳ್ತಾ ಇದ್ದಾರೆ, ಉಳಿದವರೆಲ್ಲ ನೋವು ಅನುಭವಿಸ್ತಾ ಇದ್ದಾರೆ. ಪಕ್ಷದ ಶಿಸ್ತು, ಅದಕ್ಕೆ ಬದ್ಧವಾಗಿರಬೇಕು, ಹಿರಿಯರ ಮಾತು ಕೇಳಬೇಕು ಈ ಲೆಕ್ಕದಲ್ಲಿ. ಆದರೆ ಶಿಸ್ತು, ನಿಷ್ಠೆ, ಹಿರಿಯರ ಮಾತು ಕೇಳಬೇಕು ಅಂತ ಸುಮ್ಮನೆ ನಾವು ಕೂತ್ರೆ ನಮಗೇನೋ ಒಂದು ಅಧಿಕಾರ ಸಿಗ್ಬೋದು, ಆದರೆ ಆ ಅಧಿಕಾರಕ್ಕೋಸ್ಕರ ಇಡೀ ಪಕ್ಷವನ್ನು ಬಲಿ ಕೊಡೋಕ್ಕೆ ಸಾಧ್ಯ ಇಲ್ಲ ಅನ್ನೋದಕ್ಕೆ ನಾನು ಇವತ್ತು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿರೋದು. ಈ ಸ್ವತಂತ್ರವಾಗಿ ನಾನು ಸ್ಪರ್ಧೆ ಮಾಡಿರೋದಕ್ಕೆ ನಿರೀಕ್ಷೆಗೆ ಮೀರಿ ಬೆಂಬಲ. ಅನೇಕ ಹಳ್ಳಿಗಳಲ್ಲಿ, ಆ ಹಳ್ಳಿ ಹೆಸರು ನಾನು ಕೇಳಿಲ್ಲ, ಇಡೀ ಜಿಲ್ಲೆನಲ್ಲಿ ಅನೇಕ ಹಳ್ಳಿಗಳು, ಅಲ್ಲಿ ಆಯಾ ಸಮಾಜ ಇದೆಯೋ ನನಗೆ ಗೊತ್ತಿಲ್ಲ. ಮನೆಯ ಮಗನ ರೂಪದಲ್ಲಿ ಆ ಹಳ್ಳಿ ಕರೆದು, ನಾನು ಎಲ್ಲ ಹಳ್ಳಿಗೂ ಹೋಗೋಕ್ಕಾಗ್ತಿಲ್ಲ, ಇಡೀ ಹಳ್ಳಿಲಿರೋ ಒಟ್ಟೊಟ್ಟಿಗೆ ಸೇರ್ತಾ ಇದ್ದಾರೆ. ಕಾಂಗ್ರೆಸ್ಸು, BJP, JDS ಎಲ್ಲರೂ ಒಟ್ಟಿಗೆ ಸೇರಿಕೊಂಡು, ಸರ್ ನೀವು ತಗೊಂಡಂಥ ತೀರ್ಮಾನ ಸರಿ ಇದೆ, ನಿಮ್ಮ ಜೊತೆ ನಾವಿದ್ದೇವೆ. ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಆರಂಭದಲ್ಲಿ ನಾನು ಅನೇಕರು ಹೇಳಿದ್ರು, ಬೇಡ ಸರ್, ಬಹಳ ದೊಡ್ಡ ಸಾಹಸಕ್ಕೆ ಕೈ ಹಾಕ್ತಾ ಇದ್ದೀರಿ, ನಿಮಗೂ ಭವಿಷ್ಯ ಇರಲ್ಲ, ನಿಮ್ಮ ಮಗನಿಗೂ ಭವಿಷ್ಯ ಇರಲ್ಲ, ಯೋಚನೆ ಮಾಡಿ. ನನ್ನ ಮಗನಿಗೆ ಕೇಳೇ ಅವನಿಗೆ ಭವಿಷ್ಯ ಇರಲ್ಲ ಅಂತ ತೀರ್ಮಾನ ಮಾಡಿ, ನನಗೂ ಭವಿಷ್ಯ ಬೇಕಾಗಿಲ್ಲ ಅಂತ ಹೇಳ್ಕೊಂಡೆ. ಸಂಘಟನೆ ಉಳಿಬೇಕು, ಪಕ್ಷ ಉಳಿಬೇಕು, ಹಿಂದುತ್ವ ಉಳಿಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರೋದು.